ಬೆಂಗಳೂರಿನ ಆನೇಕಲ್ನಲ್ಲಿ ಭಾರಿ ಹೈ ಡ್ರಾಮಾ ನಡೆದಿದೆ. ರಸ್ತೆಯಲ್ಲಿ ಮಲಗಿ ಕರವೇ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆನೇಕಲ್ನಲ್ಲಿ ಬಸ್ಸನ್ನ ಅಡ್ಡಗಟ್ಟಿ ರಸ್ತೆಯಲ್ಲಿ ಮಲಗಿದ್ದಾರೆ ಹೋರಾಟಗಾರರು. ಬಸ್ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಆನೇಕಲ್ ಪಟ್ಟಣದ ಬಸ್ ನಿಲ್ದಾಣದ ಮುಂಭಾಗ ಈ ರೀತಿಯಾಗಿ ಪ್ರತಿಭಟಿಸಿದ್ದಾರೆ. ಅರಬತ್ತಲೆ ಪ್ರತಿಭಟನೆಗೂ ಕೂಡ ಮುಂದಾದವರನ್ನ ವಶಕ್ಕೆ ಪಡೆಯಲಾಗಿದೆ. ಗಮನಿಸ್ತಾ ಇದ್ದೀರ ದೃಶ್ಯದಲ್ಲಿ, ಬಸ್ ಹೋಗುವಂತ ರಸ್ತೆ ಮೇಲೇನೆ ಅರೆಬತ್ತಲೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ರಸ್ತೆಯಲ್ಲೇ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ರಸ್ತೆಯ ಮೇಲೆ ಮಲಗಿ ಪ್ರತಿಭಟಿಸ್ತಾ ಇದ್ದಾರೆ. ಇದು ಆನೇಕಲ್ನಲ್ಲಿ ಕಂಡು ಬಂದಂತ ದೃಶ್ಯ. ವಿನೂತನ ರೀತಿಯಾಗಿ ಪ್ರತಿಭಟಿಸಿದವರನ್ನ ವಶಕ್ಕೂ ಕೂಡ ಪಡೆದಿದ್ದಾರೆ ಪೊಲೀಸರು. ಅರೆಬೆತ್ತಲೆಯಾಗಿ ಪ್ರತಿಭಟಿಸುವುದಕ್ಕೆ ಪ್ರಯತ್ನ ಪಟ್ಟಿರೋರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಧಿಕ್ಕಾರವನ್ನ ಕೂಗಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸಮಯ ಕಳೆದಂತೆ ಹೋರಾಟದ ಬಿಸಿ ಕೂಡ ಹೆಚ್ಚಾಗ್ತಾ ಇದೆ. ಅಲ್ಲಲ್ಲಿ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡಿತಾ ಇದ್ದಾರೆ. ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರುವಂತ ಪ್ರಯತ್ನಗಳು ಪೊಲೀಸರಿಂದ ಆಗ್ತಾ ಇದೆ. ಮತ್ತೊಂದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ ನೀವು, ಅಂಗಡಿ ಮುಂಗಟ್ಟುಗಳವರೆಗೂ ಕೂಡ ತೆರಳಿ ಅಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದಾರೆ, ದಯವಿಟ್ಟು ಅಂಗಡಿಗಳನ್ನ ಬಂದ್ ಮಾಡಿ, ಹೋಟೆಲ್ಗಳನ್ನ ಬಂದ್ ಮಾಡಿ ಅಂತ. ಆಮೇಲೆ ಈ ಸಭೆ ನಡೆದಂತ ಸಂದರ್ಭದಲ್ಲೂ ಕೂಡ ಹೋಟೆಲ್ ಮಾಲೀಕರು ಬಂದ್ ಮಾಡ್ತೀವಿ ಅನ್ನೋದಾಗಿ ಎಲ್ಲೂ ಹೇಳಿರ್ಲಿಲ್ಲ. ಆ ದಿನದ ಪರಿಸ್ಥಿತಿಯನ್ನ ನೋಡಿ ನಿರ್ಧಾರ ಮಾಡಲಾಗುತ್ತೆ ಅನ್ನುವಂಥ ವಿಚಾರಗಳು ಗೊತ್ತಾಗ್ತಾ ಇತ್ತು. ಇದೀಗ ಒಂದಷ್ಟು ಕಡೆಗಳಲ್ಲಿ ಹೋಟೆಲ್ ಓಪನ್ ಇದೆ. ಈಗ ನೀವು ನೋಡ್ತಾ ಇರುವಂತಹ ದೃಶ್ಯ ಟೌನ್ ಹಾಲ್ನ ದೃಶ್ಯ. ಅಲ್ಲಿ ಪ್ರತಿಭಟಿಸ್ತಾ ಇದ್ದವರೆಲ್ಲರನ್ನೂ ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಪೊಲೀಸರ ವಿರುದ್ಧವೂ ಕೂಡ ಘೋಷಣೆಯನ್ನ ಕೂಗಿರೋದು ಕಂಡು ಬಂತು. ಟೌನ್ ಹಾಲ್ನ ಈಗಿನ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ ನೀವು. ಅಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರತಿಭಟನಾಕಾರರು ಸೇರಿದ್ರು. ಕೆಲವೊಂದು ನಿಗದಿತ ಸ್ಥಳ ಇದೆ, ಅಲ್ಲಷ್ಟೇ ಪ್ರತಿಭಟನೆಗೆ ಅವಕಾಶವನ್ನ ಕೊಡ್ತಾ ಇದ್ದಾರೆ ಪೊಲೀಸರು. ರಸ್ತೆಯನ್ನ ಬಂದ್ ಮಾಡೋದಾಗಿರ್ಲಿ, ಬಸ್ಗಳ ಸಂಚಾರಕ್ಕೆ ತಡೆಯೊಡ್ಡೋದು, ವಾಹನಗಳ ಸಂಚಾರವನ್ನ ತಡೆ ಹಿಡಿಯೋದು, ಈ ರೀತಿ ಮಾಡದಲ್ಲಿ ಅವರನ್ನ ವಶಕ್ಕೆ ಪಡೆಯಲಾಗ್ತಾ ಇದೆ. ಟೌನ್ ಹಾಲ್ನಲ್ಲೂ ಕೂಡ ಹತ್ತಾರು ಸಂಖ್ಯೆಯಲ್ಲಿ ಇದ್ದಂತಹ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ ಕರ್ನಾಟಕ ಬಂದ್ಗೆ ಯಾವ ರೀತಿಯಾಗಿ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ, ಜೊತೆಗೆ 10:20ರ ಸುಮಾರಿಗೆ ಯಾವ ರೀತಿಯಾಗಿ ಕರ್ನಾಟಕ ಕಂಡು ಬರ್ತಾ ಇದೆ ಅಂತ. ಇವಾಗ ನೀವು ಗಮನಿಸ್ತಾ ಇರೋದು ಬೆಳಗಾವಿಯ ದೃಶ್ಯ. ಬೆಳಗಾವಿಯಲ್ಲಿ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಯಾವ ರೀತಿಯಾಗಿ ಪ್ರತಿಭಟಿಸ್ತಾ ಇದ್ದಾರೆ ನೋಡಿ. ಹಳದಿ ಕೆಂಪು ಶಾಲನ್ನ ಧರಿಸಿ ಮಹಿಳೆಯರು ಕೂಡ ಕೈ ಜೋಡಿಸ್ತಾ ಇದ್ದಾರೆ ಇವತ್ತಿನ ಪ್ರತಿಭಟನೆಗೆ. ಇದು ಬೆಳಗಾವಿಯ ದೃಶ್ಯವನ್ನ ನೀವು ಗಮನಿಸ್ತಾ ಇರೋದು. ಇಲ್ಲಿ ಬಹಳ ಮುಖ್ಯವಾಗಿ ಕೇಳಿಬರೋದೇ MES ಪುಂಡ್ರನ್ನ ಗಡಿಪಾರ್ ಮಾಡಬೇಕು, ಕನ್ನಡಿಗರಿಗೆ ಅವಕಾಶವನ್ನ ಕೊಡಬೇಕು, ಕನ್ನಡದ ನೆಲ ಇದು, ಉದ್ಯೋಗ ಅಂತ ಬಂದಾಗ ಪರಭಾಷಿಗರಿಗೆ ಮಣೆ ಹಾಕೋದು ನಿಲ್ಲಬೇಕು, MES ಅವರ ಪುಂಡಾಟಗಳು ಅದಕ್ಕೂ ಒಂದು ಕೊನೆಯಾಗಬೇಕು, ಕನ್ನಡಿಗರಿಗೆ ಆದ್ಯತೆಯನ್ನ ಕೊಡಬೇಕು, ಇದು ಕನ್ನಡ ನೆಲ ಅನ್ನೋದಾಗಿ ಬೆಳಗಾವಿಯಲ್ಲಿ ಆಕ್ರೋಶ ಕೇಳಿ ಬರ್ತಾ ಇದೆ.
ರೋಡ್ ಮೇಲೇನೆ ರ್ಯಾಲಿ ರೀತಿಯಾಗಿ ನಡ್ಕೊಂಡು ಬರ್ತಾ ಇದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ, ಪುಟ್ಟ ಮಕ್ಕಳನ್ನ ಕೈಯಲ್ಲಿ ಎತ್ಕೊಂಡು ಬಾಲಕರು ಕೂಡ ಇದ್ದಾರೆ, ಪ್ರತಿಭಟನೆಗೆ ಸಾಥ್ ಕೊಡ್ತಾ ಇದ್ದಾರೆ. ಇವತ್ತು ಕನ್ನಡ ಪರ ಒಕ್ಕೂಟಗಳ ಪ್ರತಿಭಟನೆಗೆ ಮಕ್ಕಳು ಕೂಡ ಕೈ ಜೋಡಿಸಿದ್ದಾರೆ. ಕನ್ನಡ ಬಾವುಟವನ್ನ ಹಿಡಿದು ಕನ್ನಡ ಪರ ಘೋಷಣೆಗಳನ್ನ ಕೂಗ್ತಾ ಕನ್ನಡಿಗರಿಗೆ ಆಗಿರುವಂತ ಅನ್ಯಾಯದ ವಿರುದ್ಧವಾಗಿ ಧ್ವನಿ ಎತ್ತಾ ಇದ್ದಾರೆ. TV9ನಲ್ಲಿ ನಾನ್ ಸ್ಟಾಪ್ ಕವರೇಜ್ ಇದೆ, ನೀವು ಗಮನಿಸಬಹುದು. ಇಡೀ ರಾಜ್ಯದಲ್ಲಿ ಬಂದ್ಗೆ ಯಾವ ರೀತಿಯಾದಂಥ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ, ಯಾವ ಭಾಗದಲ್ಲಿ ಚಿತ್ರಣ ಯಾವ ರೀತಿಯಾಗಿದೆ, ಇವೆಲ್ಲವನ್ನು ಕೂಡ ಕ್ಷಣ ಕ್ಷಣದ ಮಾಹಿತಿಗಳು ನಿಮ್ಮ ಮುಂದೆ ಇಡ್ತೀವಿ. ಇದೀಗ ನೀವು ಗಮನಿಸ್ತಾ ಇರೋದು ಬೆಳಗಾವಿಯ ದೃಶ್ಯ. ಪ್ರತಿಭಟನೆಯ ಕಾವು ಹೆಚ್ಚಾಗ್ತಾ ಇದೆ, ಕನ್ನಡ ಪರ ಘೋಷಣೆಗಳು ಮೊಳಗ್ತಾ ಇದೆ, ಮರಾಠಿ ಪುಂಡ್ರನ್ನ ಗಡಿಪಾರ್ ಮಾಡಿ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗೆ ಯಾವಾಗ ಪರಿಸ್ಥಿತಿ ಮಿತಿ ಮೀರಿ ಹೋಗುತ್ತೋ, ಕಂಟ್ರೋಲಿಗೆ ಬರೋದಿಲ್ಲ ಅನ್ನೋದು ಗೊತ್ತಾಗುತ್ತೋ, ಅಥವಾ ನಿಗದಿತ ಸ್ಥಳ ಬಿಟ್ಟು ಬೇರೆ ಕಡೆಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೋ ಅಂಥವರನ್ನ ಪೊಲೀಸರು ವಶಕ್ಕೆ ಪಡಿತಾ ಇದ್ದಾರೆ. ಮೊದಲನೇದಾಗಿ ಅವರಿಗೆ ಮನವೊಲಿಸುವ ಪ್ರಯತ್ನ ಮಾಡ್ತಾರೆ, ಇಂಥ ಸ್ಥಳಗಳಿಗೆ ಹೋಗಿ ಪ್ರತಿಭಟನೆ ಮಾಡಿ ಅಂತ. ಯಾವಾಗ ಇಲ್ಲ ಆಗೋದಿಲ್ಲ ಅನ್ನೋದಾಗಿ ಗೊತ್ತಾಗುತ್ತೋ ಆಗ ಅವರುಗಳನ್ನ ವಶಕ್ಕೆ ಪಡಿತಾ ಇದ್ದಾರೆ. ಇದು ಕೂಡ ಕನ್ನಡ ಪರ ಹೋರಾಟಗಾರರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಇವತ್ತು ಯಾವುದೋ ಒಂದು ಕಡೆಯಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ, ಕರ್ನಾಟಕ ಬಂದ್, ನಾವು ಎಲ್ಲಿ ಬೇಕಿದ್ರೂ ಪ್ರತಿಭಟನೆ ಮಾಡಬಹುದು ಅಂತ ಕೇಳ್ತಿದ್ದಾರೆ ಅವರು.
ಬೆಂಗಳೂರಿನಲ್ಲೂ ಕೂಡ ಟೌನ್ ಹಾಲ್ ಬಳಿಯ ಚಿತ್ರೀಕರಣ ಇದು. ಚಿತ್ರಣವನ್ನು ನೋಡ್ತಾ ಇದ್ದೀರಿ. ಪೊಲೀಸರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿದ್ದಾರೆ. ಯಾರೇ ಪ್ರತಿಭಟನೆಗೆ ಮುಂದಾಗಿ ಒಂದಷ್ಟು ಸಿಚುವೇಶನ್ ಬಿಗಡಾಯಿಸುತ್ತೆ ಅಂತ ಹೇಳಿ ಗೊತ್ತಾದರೆ ತಕ್ಷಣ ಅವರನ್ನ ವಶಕ್ಕೆ ಪಡಿತಾ ಇರುವಂಥ ದೃಶ್ಯಗಳು. ಟೌನ್ ಹಾಲ್ ಬಳಿ ಕೂಡ ಪ್ರತಿಭಟನೆಗೆ ಏನು ಅವಕಾಶ ಕೊಟ್ಟಿಲ್ಲ. ಯಾಕಂದ್ರೆ ನಿನ್ನೇನು ಕೂಡ ಹೇಳಿರೋ ಹಾಗೆ ಹೈಕೋರ್ಟ್ ತೀರ್ಪಿದೆ, ಸುಪ್ರೀಂ ಕೋರ್ಟ್ ತೀರ್ಪಿದೆ, ಯಾರು ಕೂಡ ಸಾರ್ವಜನಿಕವಾಗಿ ಪ್ರತಿಭಟನೆ ಮಾಡ್ತಾ ರ್ಯಾಲಿ ಮಾಡಿಕೊಂಡು ತೊಂದರೆ ಕೊಡೋ ಹಾಗಿಲ್ಲ. ಅವ್ರಿಗೆ ಯಾವುದು ಡೆಸಿಗ್ನೇಟೆಡ್ ಪ್ಲೇಸ್ ಇರುತ್ತೋ, ಈಗ ಫ್ರೀಡಮ್ ಪಾರ್ಕ್ ಬೆಂಗಳೂರಿನಲ್ಲಿ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಪ್ರತಿಭಟನೆ ಮಾಡಬೇಕಷ್ಟೇ, ಶಾಂತಿಯುತವಾಗಿ ನಡಿಬೇಕು, ಯಾರಿಗೂ ತೊಂದರೆ ಕೊಡಬಾರ್ದು ಅಂತೇಳಿ. ಯಾರೆಲ್ಲ ಹೀಗೆ ಬೇರೆ ಭಾಗಗಳಲ್ಲಿ ಹೋಗಿ ಬೇರೆ ಈಗ ಟೌನ್ ಹಾಲ್ ಆಗಿರಲಿ, ಮೆಜೆಸ್ಟಿಕ್ ಆಗಿರಲಿ, ಅಲ್ಲಿ ಹೋಗಿ ಪ್ರತಿಭಟನೆ ಮಾಡ್ತಿದ್ದಾರೋ ಅಂಥವ್ರನ್ನೆಲ್ಲರನ್ನೂ ಕೂಡ ವ್ಯಾನ್ನಲ್ಲಿ ತುಂಬಿಕೊಂಡು ಹೋಗ್ತಾ ಇರುವಂತಹ ಕೆಲಸ. ಬಹುಶಃ ಇಲ್ಲಿಂದ ಕರ್ಕೊಂಡು ಹೋಗಿ ಮತ್ತೆ ಅವರನ್ನ ಫ್ರೀಡಮ್ ಪಾರ್ಕ್ನಲ್ಲಿ ಬಿಡ್ತಾರೆ, ಫ್ರೀಡಮ್ ಪಾರ್ಕ್ನಲ್ಲಿ ಪ್ರತಿಭಟನೆ ಆಗುತ್ತೆ. ಹಾಗೆ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ರ್ಯಾಲಿ ಹೊರಡ್ತೀವಿ ನಾವು, ರ್ಯಾಲಿಯಿಂದ ಫ್ರೀಡಮ್ ಪಾರ್ಕಿಗೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅಫ್ಕೋರ್ಸ್ ಈಗ ಪೊಲೀಸರು ಕೂಡ ಅಲ್ಲಿರೋದ್ರಿಂದ ಮಧ್ಯದಲ್ಲೇ ರ್ಯಾಲಿನ ತಡೀತಾರೆ. ಅವರೆಲ್ಲರನ್ನೂ ಕೂಡ ಬಸ್ ಹತ್ತಿಸ್ಕೊಂಡು ಕರ್ಕೊಂಡು ಬಂದು ಫ್ರೀಡಮ್ ಪಾರ್ಕ್ನಲ್ಲಿ ಬಿಡ್ತಾರೆ. ಫ್ರೀಡಮ್ ಪಾರ್ಕ್ನಲ್ಲಿ ಈಗ ಒಂದು ಬೃಹತ್ ಪ್ರತಿಭಟನೆ ಮಾಡ್ತೀವಿ ಅಂತ ವಾಟಾಳ್ ನಾಗರಾಜ್ ಅವರು ಕೂಡ ಹೇಳಿದ್ದಾರೆ. ಬಟ್ ವಿಶೇಷ ಅಂದರೆ ಇನ್ನೂ ವಾಟಾಳ್ ನಾಗರಾಜ್ ಅವರು ಮನೆಯಿಂದ ಹೊರಗಡೆ ಬಂದಿಲ್ಲ. ಕಾರಣ ಪೊಲೀಸರು ಅವರನ್ನ ವೆಯ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಯಾಕಂದರೆ ನಿನ್ನೆ ಕೂಡ ಅವರು ಪ್ರೆಸ್ ಮೀಟ್ ಮಾಡುವಾಗ ಮಾತಾಡುವಾಗ ಹೇಳಿದ್ರು, ಪೊಲೀಸರು ನಮಗೆ ಯಾವುದೇ ರೀತಿ ಬೆಂಬಲವನ್ನು ಕೊಡ್ತಾ ಇಲ್ಲ, ನಾವು ಶಾಂತಿಯುತವಾಗಿ ಮಾಡ್ತೀವಿ ಅಂದರೂ ಕೂಡ ನಮ್ಮನ್ನು ಹತ್ತಿಕ್ತಾ ಇದ್ದಾರೆ, ಅಲ್ಲಲ್ಲಿ ನೋಟಿಸ್ಗಳನ್ನು ಕೊಡ್ತಾ ಇದ್ದಾರೆ. ಏನಿದು, ನಾವೇನು ಪ್ರಜಾಪ್ರಭುತ್ವ ಸರ್ಕಾರದಲ್ಲಿದ್ವಾ ಅಥವಾ ಏನು ನಡೀತಾ ಇದೆ ಇಲ್ಲಿ, ಪೊಲೀಸರ ರಾಜ್ಯ ನಡೀತಾ ಇದೆಯಾ ಇಲ್ಲಿ ರಾಜಭಾರ ಅನ್ನುವಂಥದ್ರ ಬಗ್ಗೆನೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ನೇರ ನೇರ ಕಮಿಷನರ್ ಮೇಲೂ ಕೂಡ ಅವರು ಹರಿಹಾಯ್ದಿದ್ರು. ಇದೆಲ್ಲ ಮುಗಿದ ನಂತರ ನಾವು ಕಮಿಷನರ್ ವಿರುದ್ಧನೇ ಹೋರಾಟ ಮಾಡ್ತೀನಿ ನಾನು ಅನ್ನುವಂಥದ್ದನ್ನ ವಾಟಾಳ್ ನಾಗರಾಜ್ ನಿನ್ನೆ ಗುಡುಗಿದ್ರು. ಸೊ ಅದೆಲ್ಲವೂ ಕೂಡ ಒಂದು ಕಡೆ.
ಅಫ್ಕೋರ್ಸ್ ಪೊಲೀಸರ ಮೇಲೂ ಕೂಡ ಹೆಚ್ಚಿನ ಪ್ರೆಷರ್ ಇವತ್ತು ಇದ್ದೇ ಇದೆ. ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಹೊರಗಡೆ ಬಂದು ಬೇರೆ ಏನಾದರೂ ತೊಂದರೆ ಆದರೆ, ಲಾ ಅಂಡ್ ಆರ್ಡರ್ ಸಿಚುವೇಶನ್ ಏನಾದರೂ ಕ್ರಿಯೇಟ್ ಆದರೆ ಆಗ ಅಫ್ಕೋರ್ಸ್ ಪೊಲೀಸರನ್ನೇ ದೂರ್ತಾರೆ ಅಥವಾ ಪೊಲೀಸರ ಮೇಲೇ ಬ್ಲೇಮ್ ಬರುತ್ತೆ. ಹಾಗಾಗಿ ಪೊಲೀಸರು ಕೂಡ ಈಗ ಅಲರ್ಟ್ ಆಗಿದ್ದಾರೆ. ಎಲ್ಲೂ ಕೂಡ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದಾರೆ. ನೋಡಿ, ಅದಕ್ಕೋಸ್ಕರ ಅಂತಾನೆ ಎಲ್ಲೆಲ್ಲಿ ಪ್ರತಿಭಟನೆಗೆ ಅಂತ ಹೇಳಿ ಒಂದಷ್ಟು ಜನ ಜಮಾಯಿಸ್ತಾರೋ ಅವ್ರನ್ನೆಲ್ಲರನ್ನೂ ಕೂಡ ತುಂಬಿಕೊಂಡು ಈಗ ಟೌನ್ ಹಾಲ್ನಿಂದ ಫ್ರೀಡಮ್ ಪಾರ್ಕಿಗೆ ಅವ್ರನ್ನ ಕರ್ಕೊಂಡು ಬರೋದಕ್ಕೆ ಅಂತ ಹೇಳಿ ಪ್ರತಿಭಟನಾಕಾರರನ್ನ ವ್ಯಾನಿಗೆ ತುಂಬ್ತಾ ಇರುವಂಥ ದೃಶ್ಯಗಳು.
ಇನ್ನು ನಮ್ಮ ಪ್ರತಿನಿಧಿ ಪ್ರಜ್ವಲ್ ಟೌನ್ ಹಾಲ್ ಬಳಿಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಅಲ್ಲಿಯ ಚಿತ್ರಣ ಹೇಗಿದೆ ಅನ್ನೋದನ್ನ ಕೇಳ್ತಾ ಹೋಗ್ತೀನಿ. ಟೌನ್ ಹಾಲ್ ಬಳಿಯ ಚಿತ್ರಣ ಯಾವ ರೀತಿಯಾಗಿದೆ ಪ್ರಜ್ವಲ್? ಪ್ರತಿಭಟನಾಕಾರರು ಇದ್ದಾರಾ? ಪೊಲೀಸರ ಭದ್ರತೆಯನ್ನು ಆವಾಗಲೇ ಗಮನಿಸ್ತಾ ಇದ್ವಿ ನಾವು ಪ್ರಜ್ವಲ್.
ಚೈತ್ರ, ಒಂದಂತೂ ಪೊಲೀಸರು ಕ್ಲಿಯರ್ ಆಗಿ ಹೇಳಿದ್ದಾರೆ ಏನಂತ ಅಂದ್ರೆ, ಪ್ರತಿಭಟನೆ ಮಾಡ್ಲಿಕ್ಕೆ ಟೌನ್ ಹಾಲ್ ನಲ್ಲಿ ಅವಕಾಶ ಇಲ್ಲ. ಯಾರೇ ಪ್ರತಿಭಟನೆ ಮಾಡ್ಲಿಕ್ಕೆ ಟೌನ್ ಹಾಲ್ಗೆ ಬಂದ್ರು ಅವರನ್ನ ಒಂದು ಕ್ಷಣನೂ ತಡ ಮಾಡದೆ ಅವ್ರು ಬರ್ತಿದ್ದಂಗೆ ಅವರನ್ನ ವಶಕ್ಕೆ ಪಡ್ಕೊಂಡು BMTC ಬಸ್ನಲ್ಲಿ ಅವರೆಲ್ಲರನ್ನೂ ಕರೆದುಕೊಂಡು ಫ್ರೀಡಂ ಪಾರ್ಕ್ಗೆ ಹೋಗಿ ಬಿಡುವಂತ ಕೆಲಸವನ್ನು ಅಧಿಕಾರಿಗಳು ಮಾಡ್ತಿದ್ದಾರೆ. ಈಗಾಗಲೇ ಎರಡು ಟ್ರೂಪ್ ಬಂತು, ಅಂದ್ರೆ ಎರಡು ಗುಂಪುಗಳಾಗಿ ಪ್ರತಿಭಟನಾಕಾರರು ಬಂದ್ರು. ಒಂದು ಪ್ರತಿಭಟನಾಕಾರರು ಅವರ ದ್ವಿಚಕ್ರ ವಾಹನಗಳಲ್ಲಿ ಬೈಕ್ ರ್ಯಾಲಿ ರೀತಿಯಲ್ಲಿ ಬಂದರು ಟೌನ್ ಹಾಲ್ ಹತ್ರಕ್ಕೆ. ನಂತರ ಅವರ ಬೈಕ್ಗಳನ್ನೆಲ್ಲದನ್ನು ಟೌನ್ ಹಾಲ್ ಹಿಂಭಾಗದಲ್ಲಿ ಪಾರ್ಕ್ ಮಾಡಿಸಿ ನಂತರ ಅವರೆಲ್ಲರನ್ನು ಸೌಮ್ಯವಾಗಿ ವಶಕ್ಕೆ ಪಡ್ಕೊಂಡು ಬಸ್ನಲ್ಲಿ ಬಸ್ ಒಳಗಡೆ ಕೂರಿಸ್ಕೊಂಡು ಅವ್ರನ್ನ ಫ್ರೀಡಂ ಪಾರ್ಕ್ಗೆ ಕಳಿಸುವಂತ ಕೆಲಸ ಆಯ್ತು. ಅದಕ್ಕಿಂತ ಮೊದಲು ಒಂದಷ್ಟು ಜನ, ಒಂದು 20 ಜನ ಪ್ರತಿಭಟನಾಕಾರರು JC ರಸ್ತೆ ಕಡೆಯಿಂದ ಟುವರ್ಡ್ಸ್ ಟೌನ್ ಹಾಲ್ ಕಡೆಗೆ ಬಂದ್ರು. ಅವ್ರನ್ನು ಸಹಿತ ಟೌನ್ ಹಾಲ್ಗೆ ಎಂಟರ್ ಆಗುವ ಮೊದಲೇ ಅವರನ್ನ BMTC ಬಸ್ಗೆ ವಶಕ್ಕೆ ಪಡ್ಕೊಂಡು BMTC bus ಒಳಗಡೆ ಕೂರಿಸ್ಕೊಂಡು ಅವ್ರನ್ನ ಫ್ರೀಡಂ ಪಾರ್ಕ್ಗೆ ಕರ್ಕೊಂಡು ಹೋಗೋದಾಯಿತು. ಇದೇ ರೀತಿಯಾಗಿ ಮುಂದೆ ಯಾರೇ ಪ್ರತಿಭಟನೆಕಾರರು ಇಲ್ಲಿಗೆ ಬಂದ್ರು ಯಾರನ್ನೂ ಕೂಡ ಇಲ್ಲಿ ಪ್ರತಿಭಟನೆ ಮಾಡಿ ರ್ಯಾಲಿ ಮಾಡಿ ಮೆರವಣಿಗೆ ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ಅವಕಾಶಗಳನ್ನ ಮಾಡಿಕೊಡ್ಬಾರ್ದು. ಬಂದಂತವ್ರನ್ನೇ ನೇರವಾಗಿ ವಶಕ್ಕೆ ಪಡ್ಕೊಂಡು ಬಸ್ಗಳಲ್ಲಿ ಅವರ ಸಂಪೂರ್ಣವಾದಂತಹ ಡೀಟೇಲ್ಸ್ ಅನ್ನ ನೋಟ್ ಮಾಡ್ಕೊಂಡು ಅವರೆಲ್ಲರನ್ನೂ ಫ್ರೀಡಂ ಪಾರ್ಕ್ಗೆ ಕರ್ಕೊಂಡು ಹೋಗುವಂತ ಕೆಲಸವನ್ನು ಅಧಿಕಾರಿಗಳು ಮಾಡ್ತಿದ್ದಾರೆ. ಒಂದು ಸ್ಪಷ್ಟ, ಟೌನ್ ಹಾಲ್ ನಲ್ಲಿ ಯಾವುದೇ ಕಾರಣಕ್ಕೂ ಪ್ರತಿಭಟನೆ ಆಗ್ಲಿಕ್ಕೆ ಪೊಲೀಸರು ಬಿಡುವ ಹಂತದಲ್ಲಿ ಇಲ್ಲ. ಹೀಗಾಗಿನೇ ಪೊಲೀಸರು ಇಲ್ಲಿಗೆ ಹೆಚ್ಚಿನ ಒಂದು ಭದ್ರತೆಯನ್ನ ಮಾಡ್ಕೊಂಡಿದ್ದಾರೆ. ಒಂದು 400-500ಕ್ಕೂ ಹೆಚ್ಚು ಜನ ಪೊಲೀಸರೇ ಇದ್ದಾರೆ. ಈ ಬಂದವರೆಲ್ಲರ ಜೊತೆಗೂ ಪೊಲೀಸರನ್ನ ನಿಯೋಜನೆ ಮಾಡಿಯೇ ಫ್ರೀಡಂ ಪಾರ್ಕ್ಗೆ ಕಳಿಸುವಂತ ಕೆಲಸ ಆಗ್ತಾ ಇದೆ ಚೈತ್ರ.
ನಿಜ ಪ್ರಜ್ವಲ್.
ಓಕೆ.
ಹಾಗೆ ಪ್ರಜ್ವಲ್, ಈ ಸರಿ ನಾವು ಗಮನಿಸ್ತಾ ಹೋದ್ರೆ ನೋಡಿ, ನಿಮ್ಮ ಹಿಂಭಾಗದಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ ಟೌನ್ ಹಾಲ್ನಲ್ಲಿ ಹೆಚ್ಚಿನ ಫೋರ್ಸ್ನ ಡೆಪ್ಲಾಯ್ ಮಾಡಿದ್ದಾರೆ. ಅಂದ್ರೆ ಮುಂಚಿಂದನೇ ಗೊತ್ತಿತ್ತು ಪ್ರತಿಭಟನೆ ಆಗತ್ತೆ ಅಥವಾ ಈ ರೀತಿ ಬಂದ್ನ ಕಾಲ್ ಕೊಟ್ಟಿದ್ದಾರೆ ಅಂತೇಳಿ. ಬಹುಶಃ ಇಲ್ಲಿ ಇವತ್ತು ನಾವು ಪೊಲೀಸರನ್ನು ಕೂಡ ಶ್ಲಾಘನೆ ಮಾಡಬೇಕು. ಎಲ್ಲೂ ಕೂಡ ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗದೇ ಇರೋ ರೀತಿಯಲ್ಲಿ ಮುನ್ನೆಚ್ಚರಿಕೆ ತಗೊಳ್ತಾ ಇದ್ದಾರೆ. ಎಲ್ಲಾದ್ರೂ ಒಂದು ಚೂರು ಅಲ್ಲಿ ಇಲ್ಲಿ ಹೋಗುತ್ತೆ, ಯಾರಾದ್ರೂ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಆಚೆ ಈಚೆ ಮಾಡ್ತಾರೆ ಅಂತ ಹೇಳಿದ ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ, ವಶಕ್ಕೆ ಪಡಿತಾ ಇದ್ದಾರೆ, ಕರ್ಕೊಂಡು ಹೋಗಿ ಫ್ರೀಡಮ್ ಪಾರ್ಕಿಗೆ ಬಿಡ್ತಾ ಇದ್ದಾರೆ. ತುಂಬಾನೇ ಚೆನ್ನಾಗಿ ಇವತ್ತು ಮೇಂಟೈನ್ ಮಾಡ್ತಾ ಇದ್ದಾರೆ. ಅಲ್ಲಿ ಪೊಲೀಸರು ಹೆಚ್ಚಿನ ಸಂಖ್ಯೆಯಲ್ಲೂ ಕೂಡ ಜಮಾವಣೆ ಆಗಿದ್ದಾರೆ, ಡೆಪ್ಲಾಯ್ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಹೇಳಬೇಕು ಪ್ರಜ್ವಲ್.
ಖಂಡಿತ ರೆಹಮಾನ್, ಅಂದ್ರೆ ಒಂದ್ಸಲ ಟೌನ್ ಅಲ್ಲಿ ಸುತ್ತ ತೋರಿಸ್ತೀನಿ ನೋಡಿ, ಇಲ್ಲಿ ಬರೀ ಕೇವಲ ಪೊಲೀಸರು ಇದ್ದಾರೆ. ಅಂದ್ರೆ ಪೊಲೀಸರ ಸಂಖ್ಯೆ ಪ್ರತಿಭಟನಾಕಾರರ ಸಂಖ್ಯೆಗೂ ಯಾವುದೇ ರೀತಿಯಲ್ಲೂ ಟ್ಯಾಲಿನೇ ಇಲ್ಲ.
ಎಕ್ಸಾಕ್ಟ್ಲಿ.
ಯಾಕಂತಂದ್ರೆ ಅಷ್ಟು ಹೆಚ್ಚಿನ ನಂಬರ್ ಅಲ್ಲಿ ಪೊಲೀಸವ್ರನ್ನ ನಿಯೋಜನೆ ಮಾಡ್ಕೊಂಡಿದ್ದಾರೆ. ಟೌನ್ ಹಾಲ್ ಒಳಗಡೆ ಬಂದು ಪ್ರೊಟೆಸ್ಟ್ ಅನ್ನ ಮಾಡಬಾರ್ದು, ಬಸ್ಗಳನ್ನ ರೆಡಿ ಮಾಡಿ ನಿಲ್ಸ್ಕೊಂಡಿದ್ದಾರೆ. ಕನಿಷ್ಠ ಒಂದು 10ರಿಂದ 15 BMTC ಬಸ್ಗಳನ್ನ ಟೌನ್ ಹಾಲ್ ಸುತ್ತಮುತ್ತಲೇ ನಿಲ್ಲಿಸ್ಕೊಂಡಿದ್ದಾರೆ ಪೊಲೀಸರು. ಏನಕ್ಕಂತ ಅಂದ್ರೆ ಇಲ್ಲಿ ಪ್ರೊಟೆಸ್ಟ್ ಆಯ್ತು, ಇಲ್ಲಿ ರಸ್ತೆ ಬಂದ್ ಮಾಡಿದ್ರು ಅಂದ್ರೆ ಜನರೆಲ್ಲರೂ ಓಡಾಡ್ತಿದ್ದಾರೆ, ಸಂಚಾರ ಮಾಡ್ತಿದ್ದಾರೆ. ರಸ್ತೆ ಬಂದ್ ಆದ ತಕ್ಷಣವಾಗಿ ಇದೊಂಥರ ಟೌನ್ ಹಾಲ್ ಸರ್ಕಲ್ ಏನಿದೆ, ಈ ಕಡೆ KR market, ಆ ಕಡೆ JC road, ಈ ಕಡೆ corporation, Majestic, Mysuru bank circle, ಈ CBD ಏರಿಯಾದ ಒಂಥರ ಹಾರ್ಟ್ ಇದ್ದಂಗೆ. ಈ ಹಾರ್ಟ್ ಬ್ಲಾಕೇಜ್ ಆಯ್ತು ಅಂತಂದ್ರೆ ಸಂಪೂರ್ಣ CBD area traffic ಅಲ್ಲಿ ಮುಳುಗೋಗುತ್ತೆ, ಮತ್ತೆ ಜನಸಂಚಾರ ಮತ್ತೆ ವಾಹನ ಸಂಚಾರ ಯಾವುದು ಕೂಡ ಆಗೋದಿಲ್ಲ, ಎಲ್ಲ ಸ್ಟ್ರಕ್ ಆಗೋಗುತ್ತೆ. ಇದಕ್ಕೆ ಅವಕಾಶ ಮಾಡಿಕೊಡಬಾರ್ದು. ಕೇವಲ ಬಂದಂತ ಪ್ರತಿಭಟನಾಕಾರರು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಫ್ರೀಡಂ ಪಾರ್ಕ್ ನಲ್ಲಿ ಜಾಗ ಇದೆ, ಅಲ್ಲೇ ಹೋಗಿ ಪ್ರೊಟೆಸ್ಟ್ ಮಾಡ್ಲಿ. ಹೀಗಾಗಿ ಇಲ್ಲಿ
ಸೊ ಬಂದ್ಗೆ ಬೆಂಬಲ ನೀಡಿಲ್ಲ ಶಾಪಿಂಗ್ ಮಾಲ್ಗಳು. ಮಾಲ್ ಮಲ್ಟಿಪ್ಲೆಕ್ಸ್ಗಳಲ್ಲಿ ಎಂದಿನಂತೆ ವಹಿವಾಟು ನಡೀತಾ ಇದೆ. ಮಲ್ಟಿಪ್ಲೆಕ್ಸ್ ಅಲ್ಲಿ ಚಿತ್ರ ಪ್ರದರ್ಶನ ಕೂಡ ಆಗ್ತಾ ಇದೆ. ಇದು ಒರಾಯನ್ ಮಾಲ್ನ ಚಿತ್ರಣ ನಾವು ತೋರಿಸ್ತೀವಿ ಈಗ. GT mall ಮತ್ತೆ ಒರಾಯನ್ ಮಾಲ್, ಹಲವು ಶಾಪಿಂಗ್ ಮಾಲ್ಗಳು ಹೀಗೆ ಇವೆ. ಜನ ಎಂದಿನಂತೆ ಹೋಗ್ತಾ ಇದ್ದಾರೆ. ವೀಕೆಂಡ್ ಬೇರೆ ಆಗಿರೋದ್ರಿಂದಾಗಿ ಫೋರ್ತ್ ಸ್ಯಾಟರ್ಡೆ ಇವತ್ತು ಸಾಕಷ್ಟು ಜನರಿಗೆ ರಜಾ ಇರುತ್ತೆ ವೀಕೆಂಡ್. ಸೊ ಹಾಗಾಗಿ ಜನ ಈಗ ಮಾಲ್ಗಳತ್ತ ಬರ್ತಾ ಇದ್ದಾರೆ. ನಾವು ಪ್ರತಿನಿಧಿ ಮಂಗಳ ಮಾಲ್ನಿಂದ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡಿ.
ಇವತ್ತಿನ ಬಂದ್ಗೆ ಮಾಲ್ ಮತ್ತೆ ಮಲ್ಟಿಪ್ಲೆಕ್ಸ್ಗಳಿಂದ ಯಾವುದೇ ರೀತಿ ಒಂದು ಬೆಂಬಲ ಇಲ್ಲ ಅನ್ನೋದು ಓರಿಯನ್ ಮಾಲ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ. ನಾನೀಗ ಓರಿಯನ್ ಮಾಲ್ ಬಳಿ ಇದ್ದೀನಿ, ನೀವು ನೋಡ್ತಾ ಇರ್ಬೋದು ಓರಿಯನ್ ಮಾಲ್ ಓಪನ್ ಆಗಿದೆ. ಬರೀ ಓರಿಯನ್ ಮಾಲ್ ಅಷ್ಟೇ ಅಲ್ಲ, GT mall ಆಗಿರ್ಬೋದು, ಮಂತ್ರಿ ಮಾಲ್ ಆಗಿರ್ಬೋದು, ಎಲ್ಲವೂ ಕೂಡ ಓಪನ್ ಆಗಿರುವಂಥದ್ದು. ಜೊತೆಗೆ ಮಲ್ಟಿಪ್ಲೆಕ್ಸ್ಗಳು ಕೂಡ ಇವತ್ತು ಓಪನ್ ಆಗಿರುವಂಥದ್ದು. ಮಲ್ಟಿಪ್ಲೆಕ್ಸ್ಗಳಲ್ಲಿ ಇವತ್ತು ಸಿನಿಮಾ ಪ್ರದರ್ಶನ ಆಗ್ತಿರುವಂಥದ್ದು ಬೆಳಗ್ಗೆ 10 ಗಂಟೆ ಶೋ. ಹೀಗಾಗಿ ಮಾಲ್ ಮತ್ತೆ ಮಲ್ಟಿಪ್ಲೆಕ್ಸ್ಗಳಿಂದ ಯಾವುದೇ ರೀತಿಯ ಒಂದು ಸಹಕಾರ ಬೆಂಬಲ ಇಲ್ಲ ಕರ್ನಾಟಕ ಬಂದ್ಗೆ. ಇವತ್ತು ಮಲ್ಟಿಪ್ಲೆಕ್ಸ್ಗಳಲ್ಲಿ 10 ಗಂಟೆಗೆ ಶೋ ಸ್ಟಾರ್ಟ್ ಆಗಿದೆ. ಸಾಕಷ್ಟು ಜನ ಈಗ ತಾನೇ ಓರಿಯನ್ ಮಾಲ್ ಒಳಗಡೆ ಹೋದ್ರು 10 ಗಂಟೆ ಶೋನ ನೋಡೋದಕ್ಕೆ. ಅಂದ್ರೆ ವೀಕೆಂಡ್ ಆಗಿರೋದ್ರಿಂದ ಮಾಲ್ಗೆ ಬರುವವರ ಸಂಖ್ಯೆ ಹೆಚ್ಚಾಗಿರುತ್ತೆ. ಆದ್ರೆ ಅಷ್ಟೇನು ಜನ ಕಾಣಿಸ್ತಿಲ್ಲ. ಥಿಯೇಟರಲ್ಲೂ ಕೂಡ ಬುಕ್ ಮೈ ಶೋನಲ್ಲಿ ನೋಡಿದಾಗ ಅಷ್ಟೇನು ಟಿಕೆಟ್ಗಳು ಬುಕ್ ಆಗಿಲ್ಲ. ಆದ್ರೆ ಏನು ಮಾಲ್ ಮತ್ತೆ ಮಲ್ಟಿಪ್ಲೆಕ್ಸ್ಗಳು ಓಪನ್ ಆಗಿರುವಂತದ್ದು ಇವತ್ತು. ಸೊ ಇಲ್ಲಿ ಓರಿಯನ್ ಮಾಲ್ ಅಲ್ಲಿ ಅಪ್ಪು ಸಿನಿಮಾ ಆಗಿರ್ಬೋದು, ತೆಲುಗಿನ ಕೋರ್ಟ್ ಸಿನಿಮಾ ಆಗಿರ್ಬೋದು, ಎಲ್ಲವೂ ಕೂಡ ಇವತ್ತು ಯಥಾಸ್ಥಿತಿಯಲ್ಲಿ ಪ್ರದರ್ಶನ ಆಗ್ತಿರುವಂತದ್ದು. ಸೊ ಇನ್ನು ಜೊತೆಗೆ ಸಾಕಷ್ಟು ಕಡೆ ಅಂದ್ರೆ ನಗರದ ಎಲ್ಲಾ ಮಾಲ್ಗಳಲ್ಲೂ ಕೂಡ ಇವತ್ತು ಸಿನಿಮಾಗಳು ಪ್ರದರ್ಶನ ಆಗ್ತಾ ಇದೆ. ಜೊತೆಗೆ ಏನು ಮಾಲ್ ಕೂಡ ಓಪನ್ ಆಗಿರುವಂತದ್ದು. ಕರ್ನಾಟಕ ಬಂದ್ಗೆ ಯಾವುದೇ ರೀತಿ ಮಾಲ್ ಮತ್ತೆ ಮಲ್ಟಿಪ್ಲೆಕ್ಸ್ಗಳಿಂದ ಒಂದು ಬೆಂಬಲ ನೀಡ್ತಿಲ್ಲ. ಜೊತೆಗೆ ಇನ್ನೂ ಒಂದು ಹೇಳ್ಬೇಕು ಅಂತಂದ್ರೆ ಒಂದು ಕರ್ನಾಟಕ ಬಂದ್ ಮಾಡಿದಾಗ ಏನೋ ಅಂದ್ರೆ ಕನ್ನಡಿಗರಿಗೆ ಒಂದು ಹಲ್ಲೆ ಆದಾಗ ಅದಕ್ಕೋಸ್ಕರ ನ್ಯಾಯವನ್ನ ಕೇಳೋದಕ್ಕೆ, ಖಂಡಿಸೋದಕ್ಕೆ ಒಂದು ಬಂದ್ ಮಾಡಿದಾಗ ಮಾಲ್ ಮತ್ತೆ ಮಲ್ಟಿಪ್ಲೆಕ್ಸ್ಗಳು ಈ ರೀತಿ ಓಪನ್ ಮಾಡೋದು ಎಷ್ಟು ಸರಿ? ಜೊತೆಗೆ ಅವ್ರಿಗೆ ಎಷ್ಟು ಭಯ ಇದೆ ಅಂತಂದ್ರೆ ಕನ್ನಡ ಪರ ಸಂಘಟನೆಗಳ ಮೇಲೆ ನೀವು ನೋಡ್ತಾ ಇರ್ಬೋದು, ಓರಿಯನ್ ಮಾಲ್ನ ಇಡೀ ನೆಟ್ಟಿಂದ ಮುಚ್ಚಲಾಗಿದೆ, ಪರದೆಯನ್ನ ಹಾಕ್ಲಾಗಿದೆ. ಅಂದ್ರೆ ಏನಾದ್ರೂ ಕಲ್ಲು ತೂರಾಟ ಮಾಡಿದ್ರೆ ಅಕಸ್ಮಾತ್ ಅದರಿಂದ ಒಂದು ರಕ್ಷಣೆಗಾಗಿ ನೀವು ಇಡೀ ಓರಿಯನ್ ಮಾಲ್ಗೆ ಒಂದು ನೆಟ್ಟನ್ನ ಅಳವಡಿಕೆ ಮಾಡಿರೋದು ಹಾಕಿರೋದನ್ನ ನೀವು ನೋಡ್ತಿರ್ಬೋದು ದೃಶ್ಯಗಳಲ್ಲಿ. ಸೊ ಸಾಕಷ್ಟು ಜನ ಈಗ ಮಾಲ್ ಒಳಗಡೆ ಹೋಗ್ತಿರುವಂತದ್ದು, ಯಾವುದೇ ರೀತಿ ಬಂದ್ಗೆ ಅವರಿಂದ ಬೆಂಬಲ ಸಿಕ್ಕಿಲ್ಲ. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಂಗಳರಾಜ್ ಗೋಪಾಲ್, TV9 Bengaluru.
Karnataka ಬಂದ್ಗೆ ಮಂತ್ರಿ ಮಾಲ್ ಬೆಂಬಲವನ್ನ ವ್ಯಕ್ತಪಡಿಸಿದೆ. ಮಾಲ್ ಬಂದ್ ಮಾಡಿದ್ದಾರೆ ಮಾಲೀಕರು. ಬಂದ್ ಮಾಡಿ ಕರ್ನಾಟಕ ಬಂದ್ಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಕನ್ನಡ ಬಾವುಟ ಕಟ್ಟಿ ಮಾಲ್ ಬಂದ್ಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಮಾಲ್ ಮುಂದೆ ಕನ್ನಡ ಬಾವುಟ ರಾರಾಜಿಸ್ತಾ ಇದೆ. ನಾವೀಗ ತಾನೇ ಗಮನಿಸ್ತಾ ಇದ್ವಿ, ಒರಾಯನ್ ಮಾಲ್ ಹಾಗೆ ಜಿಟಿ ಮಾಲ್ ಬೆಂಬಲವನ್ನ ವ್ಯಕ್ತಪಡಿಸಿಲ್ಲ, ಮತ್ತೆ ಎಂದಿನಂತೆ ಓಪನ್ ಆಗಿತ್ತು. ಆದ್ರೆ ಮಂತ್ರಿ ಮಾಲ್ ಅಲ್ಲಿ ಈಗ ಕನ್ನಡ ಬಾವುಟವನ್ನ ಆರಿಸೋ ಮೂಲಕ ಬೆಂಬಲವನ್ನ ವ್ಯಕ್ತಪಡಿಸಲಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ, ಬನ್ನಿ ನೋಡೋಣ.
ಕನ್ನಡ ಪರ ಸಂಘಟನೆಗಳು ಕರೆ ನೀಡಿರುವಂತಹ ಕರ್ನಾಟಕ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ ಇದೆ. ಸಿಲಿಕಾನ್ ಸಿಟಿಯಲ್ಲಿ ಒಂದಷ್ಟು ಕಡೆಗಳಲ್ಲಿ ಬಂದ್ಗೆ ಬೆಂಬಲ ವ್ಯಕ್ತ ಆಗ್ತಾ ಇದೆ, ಮತ್ತೊಂದಷ್ಟು ಕಡೆಗಳಲ್ಲಿ ಬಂದ್ಗೆ ನೀರಸ ಪ್ರತಿಕ್ರಿಯೆ ವ್ಯಕ್ತ ಆಗ್ತದೆ. ನಾನೀಗ ಮಲ್ಲೇಶ್ವರಂನ ಮಂತ್ರಿ ಮಾಲ್ ಮುಂಭಾಗದಲ್ಲಿ ಇದ್ದೀನಿ. ಇಲ್ಲಿ ಗಮನಿಸ್ತಾ ಇರ್ಬೋದು, ಈಗಾಗಲೇ ಮಾಲನ್ನ ಕಂಪ್ಲೀಟ್ ಆಗಿ ಬಂದ್ ಮಾಡೋ ಮೂಲಕ ಕರ್ನಾಟಕ ಬಂದ್ಗೆ ಬೆಂಬಲವನ್ನು ಸೂಚಿಸಿರುವಂತದ್ದು. ಯಾಕಂದ್ರೆ ಆ ಮಾಲ್ನ ಒಂದು ಮುಂಭಾಗದಲ್ಲಿ ಈಗಾಗಲೇ ವೀಕೆಂಡ್ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರು ಬರ್ತಾ ಇದ್ರು. ಆದ್ರೆ ಇವತ್ತು ಮಾಲನ್ನ ಬಂದ್ ಮಾಡೋ ಮೂಲಕ ಕರ್ನಾಟಕ ಬಂದ್ಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆ ಮಾಲ್ ಮುಂಭಾಗ ಕೂಡ ಸಂಪೂರ್ಣವಾಗಿ ಖಾಲಿ ಹೊಡೆಯುತ್ತಾ ಇದೆ. ಇನ್ನು ಇಲ್ಲಿ ಓಡಾಡ್ತಕ್ಕಂಥ ಪಾರ್ಕಿಂಗ್ನ ಜಾಗ ಏನಿದೆ ಇದನ್ನು ಕೂಡ ಬಂದ್ ಮಾಡೋ ಮೂಲಕ ಕೇವಲ ಅಗತ್ಯ ವಸ್ತುಗಳು ಏನು ಬರ್ತಾ ಇದೆ ಮಾಲ್ ಒಳಭಾಗಕ್ಕೆ ಅದನ್ನು ಮಾತ್ರ ಕಳಿಸುವಂತ ಕೆಲಸವನ್ನ ಇಲ್ಲಿ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಇನ್ನು ಮಾಲ್ಗೆ ಬಂದವರು ಕೂಡ ಆ ಮಾಲ್ ಬಂದಾಗಿದೆ ಅನ್ನೋ ಒಂದು ವಿಷಯವನ್ನ ಕೇಳ್ಕೊಂಡು ವಾಪಸ್ ಆಗ್ತಿರುವಂತ ದೃಶ್ಯಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಅಂದ್ರೆ ಆ ಮಾಲ್ನ ಮುಂಭಾಗದಲ್ಲಿ ಕನ್ನಡ ಬಾವುಟಗಳನ್ನ ಪ್ರದರ್ಶನ ಮಾಡಿರುವಂತದ್ದು. ಯಾಕಂದ್ರೆ ಕಳೆದ ಬಾರಿ ನಾಮಫಲಕದ ವಿಚಾರ ಬಂದಂತ ಸಂದರ್ಭದಲ್ಲಿ ಕನ್ನಡ ಪರ ಸಂಘಟನೆಗಳು ಮಾಲ್ಗಳ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ನಡೆಸಿತ್ತು. ಇವತ್ತು ಇರುವಂತ ಕರ್ನಾಟಕ ಬಂದ್ನಲ್ಲೂ ಕೂಡ ಇದೇ ರೀತಿಯ ಪ್ರತಿಭಟನೆಗಳು ಆಗ್ಬೋದು ಅನ್ನೋ ರೀತಿಯ ಒಂದು ಮುನ್ಸೂಚನೆಯಿಂದ ಈಗಾಗಲೇ ಕನ್ನಡ ಬಾವುಟಗಳನ್ನು ಕೂಡ ಅಳವಡಿಕೆ ಮಾಡಿರುವಂತದ್ದು. ಇನ್ನು ಇಲ್ಲಿ ಬರುವಂತ ಸಿಬ್ಬಂದಿ ಅಂದ್ರೆ ಬರುವಂತ ಜನರೇನಿದ್ದಾರೆ ಗ್ರಾಹಕರು, ಅವ್ರನ್ನ ಇಲ್ಲಿ ಮಾಲ್ ಇಲ್ಲ, ಇವತ್ತು ಬಂದಿರೋದ್ರಿಂದ ಮಾಲ್ ಬಂದಾಗಿದೆ ಅಂತ ಒಂದು ಮಾಹಿತಿಯನ್ನ ಕೊಟ್ಟು ಕಳಿಸುವಂತ ಕೆಲಸವನ್ನು ಕೂಡ ಇಲ್ಲಿಯ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಇನ್ನು ಆ ಮಾಲ್ನ ಪಕ್ಕದಲ್ಲೇ ಪೊಲೀಸರು ಕೂಡ ಬೀಡುಬಿಟ್ಟಿರುವಂತದ್ದು. ಅಂದ್ರೆ ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಬಾರ್ದು ಅಂತ ಈಗಾಗಲೇ ಪೊಲೀಸರು ಕೂಡ ಮುಂಜಾಗ್ರತಾ ಕ್ರಮವಾಗಿ ಆ ಸ್ಥಳದಲ್ಲೇ ಬೀಡುಬಿಟ್ಟಿದ್ದಾರೆ. ಜೊತೆಗೆ ಆ ಬೆಳಿಗ್ಗೆಯಿಂದ ಕೂಡ ರಿಸರ್ವ್ ವ್ಯಾನ್ ಅನ್ನ ಇಲ್ಲೇ ನಿಲ್ಲಿಸ್ಕೊಂಡು ಒಂದು ಪ್ರೊಟೆಕ್ಷನ್ ಕೊಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಕಡೆಗಳಲ್ಲಿ ಕನ್ನಡ ಪರ ಹೋರಾಟಗಾರರೇನಿದ್ದಾರೆ ಅವರು ಒಂದು ಪ್ರತಿಭಟನೆಗಳನ್ನ ಮಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮಾಲ್ನ ಮುಂಭಾಗದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೀಬಾರ್ದು ಅಂತ ಈಗಾಗಲೇ ಖಾಕಿ ಪಡೆ ಕೂಡ ಅಲರ್ಟ್ ಆಗಿರುವಂತದ್ದು. ಒಟ್ಟಾರೆ ಇವತ್ತಿನ ಕರ್ನಾಟಕ ಬಂದ್ಗೆ ಮಾಲ್ ಕೂಡ ಬೆಂಬಲವನ್ನು ಸೂಚಿಸುವ ಮೂಲಕ ಕರ್ನಾಟಕ ಬಂದ್ ಏನಿದೆ ಇದಕ್ಕೆ ಯಶಸ್ವಿಯಾಗೋದಕ್ಕೆ ತನ್ನ ಸಹಕಾರವನ್ನು ಕೂಡ ವ್ಯಕ್ತಪಡಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಶಾಂತಮೂರ್ತಿ, TV9 Bengaluru.
Majestic ಬೆಂಗಳೂರಿನಲ್ಲಿ ಜನರಿಗೆ ತಟ್ಟಿದ ಬಿಸಿ. ಒಂದ್ ಕಡೆ ಮೆಜೆಸ್ಟಿಕ್ ಬಸ್ ನಿಲ್ದಾಣ ಬಿಕೋ ಅಂತ ಇದೆ. ಮೆಜೆಸ್ಟಿಕ್ನಲ್ಲಿ ಪ್ರಯಾಣಿಕರ ಸಂಖ್ಯೆ ವಿರಳ. ಬಸ್ಗಳ ಓಡಾಟ ಇದ್ರೂ ಕೂಡ ಪ್ರಯಾಣಿಕರು ಬಂದಿಲ್ಲ. ಬೆರಳೆಣಿಕೆಯಷ್ಟು ಪ್ರಯಾಣಿಕರ ಓಡಾಟ ಕಂಡು ಬರ್ತಾ ಇದೆ. ನೋಡಿ, ಬಸ್ ಕರ್ನಾಟಕ ಬಂದ್ನ ಬಿಸಿ ಮೆಜೆಸ್ಟಿಕ್ಗೆ ತಟ್ಟಿರುವಂಥದ್ದು. ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಅಲ್ಲಿ ಪ್ರಯಾಣಿಕರು ಕಂಡು ಬರ್ತಾರೆ. ಬಸ್ಗಳ ಓಡಾಟ ಇದ್ದೇ ಇರುತ್ತೆ. ಆದ್ರೆ ಇವತ್ತು ನೀವು ಗಮನಿಸ್ತಾ ಇರುವ ಹಾಗೆ ಕೆಲ ಬಸ್ಗಳು ಕಂಡು ಬರ್ತಾ ಇದೆ. ಬಸ್ಗಳ ಓಡಾಟ ಇದ್ರೂ ಕೂಡ ಪ್ರಯಾಣಿಕರ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ. ಅಂದ್ರೆ ಬಂದಿದೆ ಅನ್ನುವಂತಹ ಕಾರಣಕ್ಕಾಗಿ ಮತ್ತೆ ಬಸ್ ಓಡಾಟ ಇರುತ್ತೋ ಇಲ್ವೋ ಅನ್ನುವಂತಹ ಕನ್ಫ್ಯೂಷನ್ ನಲ್ಲೇ ಸಾಕಷ್ಟು ಪ್ರಯಾಣಿಕರು ಬರ್ಲಿಲ್ಲ.
ಪ್ರಮುಖ ಹಕ್ಕೊತ್ತಾಯಗಳೊಂದಿಗೆ ಈಗಾಗಲೇ ವಾಟಾಳ್ ನಾಗರಾಜ್ ಅವರು ಕರ್ನಾಟಕ ಬಂದ್ಗೆ ಕರೆಯನ್ನು ಕೊಟ್ಟಿರುವಂತದ್ದು. ಇವತ್ತಿನ ಬಂದಿನ ಎಫೆಕ್ಟು ಮೆಜೆಸ್ಟಿಕ್ನ BMTC ಮತ್ತೆ KSRTC bus stand ನಲ್ಲಿ ಯಾವ ತರವಾಗಿದೆ ಅನ್ನೋಂಥದ್ದನ್ನ ಸದ್ಯ ನನಗೆ ತೋರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನೀಗ KSRTCಯ ಬಸ್ ಸ್ಟ್ಯಾಂಡ್ನ ಒಳಭಾಗದಲ್ಲಿದ್ದೀನಿ. ಸಾಮಾನ್ಯವಾಗಿ ಶನಿವಾರ, ಅದರಲ್ಲೂ ಕೂಡ ನಾಲ್ಕನೇ ಶನಿವಾರ ಅಂತಿದ್ದಂತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ KSRTC bus stand ನಲ್ಲಿ ಪ್ರಯಾಣಿಕರು ಇರ್ತಿದ್ರು. ಆದ್ರೆ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಬಂದ್ನ ಎಫೆಕ್ಟ್ ಕೊಂಚ ಮಟ್ಟಿಗಾದ್ರೂ ತಟ್ಟಿದೆ ಅಂತಾನೆ ಹೇಳ್ಬೋದು. ದೃಶ್ಯಗಳಲ್ಲಿ ನೀವು ಕೂಡ ನೋಡ್ತಾ ಇದ್ದೀರಾ, ಸಾಲಾಗಿ ಬಸ್ಗಳು ನಿಂತಿದೆ ಇಲ್ಲಿ. ಅಂದ್ರೆ ಎಡಭಾಗದಲ್ಲಿರ್ಬೋದು, ಬಲಭಾಗದಲ್ಲಿರ್ಬೋದು, ಎರಡೂ ಕಡೆಗಳಲ್ಲೂ ಕೂಡ KSRTCಯ ಬಸ್ಗಳು ನಿಂತಿದೆ. ಆದ್ರೆ ಪ್ರಯಾಣಿಕರಿಲ್ಲ. ಕಾರಣ ಏನಂತ ಹೇಳಿದ್ರೆ ಪ್ರಯಾಣಿಕರಿಗೆ ಎಲ್ಲೋ ಒಂದ್ ಕಡೆ ಆತಂಕ, ಭಯ, ಬೆಂಗಳೂರಿನಿಂದ ಬಸ್ ಹೊರಡುವಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಅಡ್ಡ ಹಾಕುವಂಥದ್ದು, ಏನೋ ಒಂಥರ ಅಹಿತಕರ ಘಟನೆಗಳನ್ನು ನಡೆಯುವಂಥದ್ದು, ಇವ್ಯಾವಾದ್ರೂ ಆದ್ರೆ ಸಮಸ್ಯೆ ಆಗತ್ತೆ. ಮುಂಜಾಗ್ರತಾ ಕ್ರಮವಾಗಿ ಇವತ್ತೊಂದು ದಿನ ಅಂದ್ರೆ ಬೇರೆ ಬೇರೆ ಊರುಗಳಿಗೆ ಹೋಗುವಂಥದ್ದು, ಕೆಲಸ ಕಾರ್ಯಗಳಿಗೆ ಹೋಗುವಂಥದ್ದನ್ನ ಈಗಾಗಲೇ ಸಾಕಷ್ಟು ಜನರು ಮುಂದೂಡಿದ್ದಾರೆ ಅನ್ನೋಂತಾನೆ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಜನ ಕಂಡಕ್ಟರ್ ಜೊತೆಯಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಬೆಳಗ್ಗೆ ಸಂದರ್ಭದಲ್ಲೇ ಸಾಕಷ್ಟು ಜನರು ಬರ್ತಾ ಇದ್ರು, ಆದ್ರೆ ಇವತ್ತಿಲ್ಲ ಅನ್ನುವಂಥದ್ದು. ಇದು ಮೊದಲನೇ ಭಾಗವಾದ್ರೆ, ಎರಡನೇ ಭಾಗದಲ್ಲಿ ಮೆಜೆಸ್ಟಿಕ್ ನಲ್ಲಿರುವಂತಹ BMTC bus stand ನಲ್ಲೂ ಕೂಡ ಪ್ರಯಾಣಿಕರ ಸಂಖ್ಯೆ ತುಂಬಾ ಕಡಿಮೆ ಇದೆ ಅಂತಾನೆ ಹೇಳ್ಬೋದು. TV9 ಕೂಡ ಅಲ್ಲಿ ಹೋದಂತ ಸಂದರ್ಭದಲ್ಲಿ ನಾವು ಕೂಡ ಕಂಡಂತ ದೃಶ್ಯ ಅಂತ ಹೇಳಿದ್ರೆ, BMTCಯ ಸಾಕಷ್ಟು ಬಸ್ಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಇರಲಿಲ್ಲ. ಸಾಮಾನ್ಯವಾಗಿ 4 ಗಂಟೆಯಿಂದ ಅಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ ಟ್ರೈನ್ ಬರುತ್ತೆ. ಅಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣಕ್ಕೆ ಟ್ರೈನ್ ಬಂದಂತ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ KSRTC ಆಗಿರ್ಬೋದು, BMTC ಬಸ್ಗಳಿಗೆ ಬರ್ತಾರೆ, ಬೇರೆ ಬೇರೆ ಅಂದ್ರೆ ನಗರದ ಬೇರೆ ಬೇರೆ ಸ್ಥಳಗಳಿಗೆ ಹೋಗ್ಲಿಕ್ಕೆ. ಆದರೆ ಇವತ್ತು ಕರ್ನಾಟಕ ಬಂದ್ ಕರೆ ಕೊಟ್ಟಂತಹ ಒಂದು ಹಿನ್ನೆಲೆಯಲ್ಲಿ ಜನಸಂಖ್ಯೆ ತೀರಾ ಕಡಿಮೆ ಇದೆ ಅಂತಾನೆ ಹೇಳ್ಬೋದು. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಇವತ್ತೇನೋ ಒಂಥರ ಅಂದ್ರೆ ಸಂಪೂರ್ಣವಾಗಿ ಬಂದೇನೋ ಆಗೋಗಿದೆ ಅಂತಂದ್ರೆ, ಸಾಮಾನ್ಯವಾಗಿ KSRTC BMTCಯಲ್ಲಿ ಪ್ರಯಾಣಿಕರ ಸಂಖ್ಯೆಯನ್ನಿಟ್ಕೊಂಡು ಬಂದ್ ಯಶಸ್ವಿ ಆಯ್ತಾ ಇಲ್ಲ ಅಂದ್ರೆ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆನ ಅನ್ನುವಂಥದ್ದು ಅಳೆಯಲಾಗತ್ತೆ. ಆದ್ರೆ ಇವತ್ತಿನ ಬಂದ್ಗೆ KSRTC BMTCಯಲ್ಲಿ ಪ್ರಯಾಣಿಕರು ಇಲ್ಲದನ್ನ ನೋಡಿದ್ರೆ ಎಲ್ಲ ಒಂದು ಕಡೆ ರಾಜ್ಯದ ಜನತೆ ಈ ಒಂದು ಬಂದ್ಗೆ ಅಭೂತಪೂರ್ವವಾದಂತ ಬೆಂಬಲವನ್ನು ಕೊಟ್ರ ಅನ್ನುವಂಥದ್ದನ್ನ ನಾವು ಕೂಡ ಗಮನಿಸಬೇಕಾಗತ್ತೆ. ಕಾರಣ ಏನಂತ ಹೇಳಿದ್ರೆ, ಇವತ್ತು ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಕೂಡ ಇವತ್ತು ಬಂದ್ಗೆ ಈಗಾಗಲೇ ಕರೆಯನ್ನು ಕೂಡ ಕೊಟ್ಟಿರುವಂಥದ್ದು. ಆ ಬಂದ್ಗೆ ಈಗಾಗಲೇ KSRTC BMTCಯ ಪ್ರಯಾಣಿಕರು ತುಂಬಾ ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಒಂದು ಬೆಂಬಲವನ್ನು ಕೊಟ್ಟಿರುವಂಥದ್ದು. ಸಾಮಾನ್ಯವಾಗಿ ಶನಿವಾರದ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರಯಾಣಿಕರು ಇರ್ತಾ ಇದ್ರು. KSRTC BMTCಯಲ್ಲಿ ಪ್ರತಿದಿನವೂ ಕೂಡ ಲಕ್ಷಾಂತರ ಜನರು ಓಡಾಡ್ತಾರೆ, ಲಕ್ಷಾಂತರ ಜನ ಓಡಾಡ್ತಾರೆ. ಆದರೆ ಇವತ್ತು ಕರ್ನಾಟಕ ಬಂದ್ ಹಿನ್ನೆಲೆಯಲ್ಲಿ ಬೆಳಗಿನಿಂದಲೇ KSRTC BMTCಯಲ್ಲಿ ಪ್ರಯಾಣಿಕರ ಸಂಖ್ಯೆ ತುಂಬಾ ಕಡಿಮೆ ಇತ್ತು ಅಂತ ಹೇಳ್ಬೋದು. ನಿನ್ನೆ ಕೂಡ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಅಂದ್ರೆ ನಾವೇನು ಬಸ್ಗಳನ್ನ ನಿಲ್ಲಿಸಿ ಅಂತ ನಮ್ಮ ಅಧಿಕಾರಿಗಳಿಗೆ ಏನು ಸೂಚನೆಯನ್ನು ಕೊಟ್ಟಿಲ್ಲ, ನೌಕರರೇನಾದ್ರೂ ನೌಕರರ ಸಂಘಟನೆಗಳೇನಾದ್ರೂ ಒಂದು ವೇಳೆ ಬಸ್ಗಳನ್ನ ನಿಲ್ಲಿಸಿದ್ರೆ ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ ಅನ್ನುವಂಥ ರೀತಿಯಲ್ಲಿ ಮಾತಾಡಿದ್ರು. ಅಂದ್ರೆ ಸಾಮಾನ್ಯವಾಗಿ ಇವತ್ತು ಬೆಳಗ್ಗೆಯಿಂದ KSRTC BMTC ಬಸ್ಸುಗಳು ಸಂಚಾರವನ್ನು ಮಾಡ್ತಿದೆ, ಎಂದಿನಂತೆ ಬಸ್ಸುಗಳು ಕೂಡ ರಸ್ತೆಗೆ ಇಳಿದಿದೆ. ಆದರೆ ಈ ಒಂದು ಬಸ್ಸುಗಳಲ್ಲಿ ಓಡಾಡ್ಲಿಕ್ಕೆ ಪ್ರಯಾಣಿಕರ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಕಿರಣ್ ಸೂರ್ಯ, TV9 Bengaluru.